ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ಮಾತಾಡುವಂಥವ್ರು ಇಲ್ಲಿ ಕೆಲಸ ಮಾಡಬೇಕು. ಕನ್ನಡ ಗೊತ್ತಿಲ್ಲದೆ ಹಿಂದಿಯಲ್ಲಿ, ಇಂಗ್ಲಿಷ್ನಲ್ಲಿ ದುರಹಂಕಾರದಿಂದ ಉತ್ತರ ಕೊಡುವಂತ ಉತ್ತರ ಭಾರತೀಯ ಆ ಜನರಿಗೆ ನೇರವಾಗಿ ನಾನು ಸವಾಲಾಗ್ತೀನಿ. ನಿಮಗೆ ಕನ್ನಡ ಗೊತ್ತಿಲ್ವಾ? ನಿಮ್ಮ ರಾಜ್ಯಗಳಿಗೆ ವಾಪಸ್ ಹೋಗಿ, ಅಲ್ಲಿ ಕನ್ನಡಿಗರು ಕೆಲಸ ಮಾಡಬೇಕು. ನನ್ನ ಕನ್ನಡಿಗರ ಬದುಕು ಬ್ಯಾಂಕ್ಗಳಲ್ಲಿ ಗಟ್ಟಿಯಾಗಿ ನೆಲೆ ಹೂರಬೇಕು. ಹಾಗಾಗಿ ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ ಕನ್ನಡಿಗರು ಕೆಲಸ ಮಾಡಬೇಕು, ಕನ್ನಡಿಗರ ಸಾರ್ವಭೌಮತೆ ಅಲ್ಲಿ ಆಗಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಹಿಂದಿಯಲ್ಲಿ ಮಾತಾಡಿ ದುರಹಂಕಾರದಿಂದ ಉತ್ತರ ಕೊಡುವಂತ ವಲಸೆಕೋರರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ರಾಜ್ಯಗಳಿಗೆ ನೀವು ವಾಪಸ್ ಹೋಗಿ, ಅಲ್ಲಿ ಕನ್ನಡಿಗರು ಕೆಲಸ ಮಾಡಬೇಕು, ಕನ್ನಡಿಗರು ಬದುಕನ್ನು ಕಟ್. ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ಮಾತಾಡುವಂಥವ್ರು ಇಲ್ಲಿ ಕೆಲಸ ಮಾಡಬೇಕು. ಕನ್ನಡ ಗೊತ್ತಿಲ್ಲದೆ ಹಿಂದಿಯಲ್ಲಿ, ಇಂಗ್ಲಿಷ್ನಲ್ಲಿ ದುರಹಂಕಾರದಿಂದ ಉತ್ತರ ಕೊಡುವಂತ ಉತ್ತರ ಭಾರತೀಯ ಆ ಜನರಿಗೆ ನೇರವಾಗಿ ನಾನು ಸವಾಲಾಗ್ತೀನಿ. ನಿಮಗೆ ಕನ್ನಡ ಗೊತ್ತಿಲ್ವಾ? ನಿಮ್ಮ ರಾಜ್ಯಗಳಿಗೆ ವಾಪಸ್ ಹೋಗಿ, ಅಲ್ಲಿ ಕನ್ನಡಿಗರು ಕೆಲಸ ಮಾಡಬೇಕು. ನನ್ನ ಕನ್ನಡಿಗರ ಬದುಕು ಬ್ಯಾಂಕ್ಗಳಲ್ಲಿ ಗಟ್ಟಿಯಾಗಿ ನೆಲೆ ಹೂರಬೇಕು. ಹಾಗಾಗಿ ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ ಕನ್ನಡಿಗರು ಕೆಲಸ ಮಾಡಬೇಕು, ಕನ್ನಡಿಗರ ಸಾರ್ವಭೌಮತೆ ಅಲ್ಲಿ ಆಗಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಹಿಂದಿಯಲ್ಲಿ ಮಾತಾಡಿ ದುರಹಂಕಾರದಿಂದ ಉತ್ತರ ಕೊಡುವಂತ ವಲಸೆಕೋರರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ರಾಜ್ಯಗಳಿಗೆ ನೀವು ವಾಪಸ್ ಹೋಗಿ, ಅಲ್ಲಿ ಕನ್ನಡಿಗರು ಕೆಲಸ ಮಾಡಬೇಕು, ಕನ್ನಡಿಗರು ಬದುಕನ್ನು ಕಟ್.